ಅಯ್ಯೋ, ಟೈಮ್ ಬೇರೆ ಆಯ್ತು, ಇವ ಬೇರೆ ಕಾಯ್ತಾ ಇರ್ತಾನ, ಜಲ್ದಿ ಹೋಗ್ಬೇಕ. ಅತ್ತಿರಿ, ನಾ ಅಂಗಡಿ ಹೋಗ್ಬರ್ತೇನ್ರಿ.
ಓಯ್ ನಿಂದ್ರ, ನೀ ಏನ್ ಅಂಗಡಿ ಹೋಗುದ್ ಬೇಕಾಗಿಲ್ಲ, ನಾ ಹೋಗ್ತೇನೆ ಅಂಗಡಿಗೆ.
ಏನ
ನೀ ಅಂಗಡಿ ಹೋಗುದು ಕಂಡಿನ.
ದಿನ ನಾನೇ ಅಂಗಡಿ ಹೋಗ್ತೀನ್ರಿ, ನೀವ್ ಯಾಕ ಹೋಗ್ಬೇಕ? ನಾ ಹೋಗ್ತೀನಿ ಹೇಳ್ರಿ.
ಬೇಡ, ಮನ್ಯಾಗಿರು ನೀನು.
ಅತ್ತಿರಿ, ನಿಮ್ಗ ತಿಳಿದಿಲ್ರಿ, ನಿಮ್ಗ ವಯಸ್ಸಾಗ್ಯಾವ, ನೀವು ಮನ್ಯಾಗಿರ್ಬೇಕ. ನಾ ದುಡಕಿ ಅದಿನಲ್ರಿ, ನೀವ್ ಯಾಕ್ ತಲೆ ಕೆಡ್ಸ್ಕೊಂತೀರಿ?
ಏಯ್, ಎಷ್ಟ್ ಹೇಳತತಿ ಅಷ್ಟ್ ಕೇಳಿ, ಯಾಕ ಏನು ಕೇಳ್ಬೇಡ. ನೀ ಎಷ್ಟ್ ದುಡಿದು ನಾ ಕಂಡಿನಿ.
ಹ್ಮ್, ನೀವು ಹಿಂಗೆಲ್ಲಾ ಮಾತಾಡತ್ತಿ ಅಂದ ಬಳಕ ನಾನು ಮಾತಾಡಬೇಕ. ನೋಡ್ರಿ ಅತ್ತಿರಿ, ನನ್ ಕಟ್ಕೊಂಡ್ರ ಗಂಡನ ಏನು ಕೇಳಾವಲ್ಲ, ಇನ್ನ ನೀವೇನ್ ನನಗ್ ಕೇಳ್ತೀರಿ? ನನ್ ಗಂಡ ಬ್ಯಾಡ ಅಂದ್ರ ಬಿಡ್ತೇನೆ ನಾನ.
ಏನ ನಿನ್ ಗಂಡ ಹೋಗಿದ್ದ ಮೊದಲ ನನಗ್ ಮಗ ಅದಾನವ, ಕರಿತೀನಿ ತಡಿ ಅವನ್ಗೆ. ಪ್ರಭು, ಏ ಪ್ರಭು,
ಏನ್ವಾ ಯಾಕೆ ಬಾಯ್ ಮಾಡತ್ತೀರಿ ಇಬ್ರು?
ನಿನ್ ಹೆಂಡತಿಗೆ ಅಂಗಡಿಗೆ ಹೋಗ್ಬೇಡ ಅನ್ನತೀನಿ, ಅಂಗಡಿಗೆ ಹೊಂಟಾಳ ಹೇಳಕ್ಕಿಗೆ ಅಷ್ಟೇ.
ರೀ ನೋಡ್ರಿ ಅತ್ತಿ ಅವ್ರನ್ನ ಈ ವಯಸ್ನಾಗ ಅವ್ರ ಅಂಗಡಿಗೆ ಹೋಗ್ತಾರಂತ. ಅಲ್ರಿ, ಈ ವಯಸ್ನಾಗ ಅವ್ರು ಅಂಗಡ್ಯಾಗ ಕೂತ್ರ ಊರ್ ಮಂದೆಲ್ಲ ಏನ್ ಅನ್ಲಿಕ್ಕಿಲ್ಲ.
ಹೌದ್ವಾ, ನೀ ದುಡಿಯಾಕ ಹೋದಾರ ನಾಲ್ಕ್ ಮಂದಿ ಏನ್ ಅತ್ತಾರ ನಮಗ, ಅದೆಲ್ಲ ಚಂದ ಕಾಣಂಗಿಲ್ಲ. ಆಕಿ ಹೋಗ, ನೀ ಯಾಕೆ ವಿಚಾರ ಮಾಡತ್ತಿದಿ?
ನಾನು ಅದೇ ಹೇಳತ್ತೀನ್ರಿ, ಕೇಳವಲ್ರಿ ಅವ್ರು.
ನಿಮ್ ನನಗ ಟೈಮ್ ಆಗೈತಿ, ಹೋಗ್ಬೇಕ ನಾ ಆಫೀಸ್ಗೆ. ನಿಮ್ ಇಬ್ಬರ ಸಲುವಾಗಿ ನನಗ ಇದು ಮಾಡ್ಬೇಡ್ರಿ. ಹೋರಿ ಹೋರಿ, ದಗದ ಮಾಡೋರಿ.
ರೀ ನೀವ್ ಹೋರಿ, ಇದೆಲ್ಲಾ ತಲೆ ತಗೋಬೇಡ್ರಿ, ಟೆನ್ಷನ್ ಮಾಡ್ಕೋಬೇಡ್ರಿ ನೀವು. ಟಾಟಾ.
ಬಾಯ್.
ಹ್ಮ್, ಮಗನಿಗೆ ಹೇಳ್ತಾ ಮಗನಿಗೆ, ನಿನ್ನ ಮಗ ನನ್ ಕೈಯಾಗಿರ್ತಾನ, ಯಾರ ಏನು ಮಾಡ್ಕೊಳಕ್ ಆಗಂಗಿಲ್ಲ. ಹ್ಮ್,
ಅವ್ವವ್ವವ್ವ ಹಗ್ಮಾಲಿ, ನಿನ್ ಹಗ್ಮಲ್ತನ ಏನೈತ್ ನೋಡೇ ಬಿಡ್ತೀನಿ ಇವತ್ತ. ಬಿಡುದೇ ಇಲ್ಲ, ಬಿಡು ಮಾತೇ ಇಲ್ಲ. ಹೋಗ್ ಹೋಗ್, ನೀ ಎಲ್ಲಿ ತನ ಹೋಗ್ತಿ ಹೋಗ, ನಿನ್ ಬಿಡುದೇ ಇಲ್ಲ. ನಿನ್ ಹಿಂದ ನಾನು ಬರ್ತೀನಿ, ಏನ್ ಮಾಡ್ತೀನಿ ನೋಡ್ತೀನಿ.
ಯಾಕೋ ಬ್ಯಾಸ್ರ ಆಗತೈತಿ. ಯಾಕ ಇವ ಇನ್ನ ಬರವಲ್ಲಲ್ಲ? ಇವ ಬಂದ್ ಒಂದ್ ಸಿಗ್ನಲ್ ಕೊಟ್ಟಾಗ ನಾ ಅಂಗಡಿ ಮುಚ್ಚಿ ಹೋಗುದಿ ಇವನ್ ಜೋಡಿ. ಎಷ್ಟಕ್ ಬರ್ತಾನ ಬರ್ಲಿ.
ಏ ಹಿಂಗ್ಯಾಕೋ ಏನ್ ಹೋಗ್ಕರತ್ತದ?
ಇಲ್ಲ, ನಿನ್ನ ಮೈಯಾಗ ಎಲ್ಲಿ ಮಚ್ಚ ಗಿಚ್ಚ ಐತೆ ಅನ್ನೋ.
ಯಾಕೋ ಏನು ಬೇರೆ ಬೇರೆ ಮಾತಾಡತ್ತಿಲ್ಲ?
ಅಲ್ಲೋ ಬಳ್ಯ, ಹೊಟ್ಟೆ ಅಂಗಡಿ ಪಾರಿನ್ ಮಾತ್ರ ಬುಟ್ಟಿಗೆ ಹಾಕೊಂಡ್ಬಿಡ್ತಿ. ಹಿಮಲ್ಕಂದ್ರ ಹಿಮಲ, ಸಿಗರೇಟ್ ಅಂದ್ರ ಸಿಗರೇಟ, ಆಕಿ ಸಿಕ್ಕಂಗ ಆಗ್ಯಾಳು. ಫುಲ್ ಮಜಾದಾಗದಿ ಬಿಡಪ್ಪ ಈಗ.
ಅದಕ್ಕೂ ಲಕ್ ಅನ್ನೋದು ಬೇಕು.
ಅದಕ್ಕ ಹುಡ್ಕ್ಯಾಡತ್ತನ ಮತ್ತೆ ಎಲ್ಲಿ ತಿನಗತ್ತೇಳಿ. ಅಲ್ಲೋ ದೋಸ್ತ, ಈ ಹುಡುಗ್ಯಾರ ಲವ್ ಮಾಡೋದು ವೇಸ್ಟ್. ನೀ ಅಂತೂ ಪದ್ದೈಸ್ರಿ ಮದುವೆ ಆಗಿದೆ ಹಿಡಿದಿಪ್ಪ, ಮದುವೆ ಆಗ್ಬೇಕತ್ತ ಏನಿಲ್ಲ. ಮತ್ತೆ ಈ ಕಡೆ ಚೈನಿಗ್ ಚೈನಿ, ರೊಕ್ಕಕ್ ರೊಕ್ಕ, ಮತ್ತೆ ಈ ಕಡೆ ಮಜಾನು ಸಿಗತತ್ಲಪ್ಪ ನಿನಗ. ನೀ ಲಕ್ಕ ಅನ್ಸ್ ಬಂದಿ ಬಿಡು ದೋಸ್ತ, ನಿನ್ ಫುಲ್ ಮಜಾದಾಗ ಐತಿ. ನಮದ್ ಅಂತದ್ ಹೇಳ್ತಿ ಕೇಳ ಹಣೆ ಬರ, ನಮಗೂ ಅಂತದ್ ಯಾವ್ದು ಹುಡುಕ್ಯಾಡ್ತಾನೋ ಒಟ್ಟು ಯಾವ್ದು ಸಿಗಕ್ಕ ರೆಡಿ ಇಲ್ಲ.
ದೋಸ್ತ, ನೀ ಹೇಳ್ಬೇಕು ಕರೆನ ಅಲ್ಲ, ನಾಳೆ ಹೋಗಿ ಆಕಿನ ನೀ ಬೇಕು ಆ ಹುಡುಗಿಯರಿಂದ ರಾಗಿತ್ತೆ ಬೆನ್ನತ್ತಿ ಆಕಿನ ಪಟಾಯಿಸಿಲ್ಲ. ಹಂಗ ಹೋದ್ನಿ ವಿಮಲ್ ತಗೊಂಡ್ ಹೋಗುತ್ತಾಗ ಆಕಿನ ಒಂದ್ಸಲ ನೋಡ್ಲು, ನಾನು ಒಂದ್ಸಲ ನೋಡ್ನಿ. ಬರೀ ನೋಡೋದ್ರಾಗ ಆಕಿ ನಾನು ಇಷ್ಟಪಟ್ಬಿಟ್ಟಾಳ. ಮತ್ ಇನ್ನೊಂದ್ ಹೇಳ ದೋಸ್ತ, ನನಗೇನು ಕಮ್ಮಿ ಮಾಡಿಲ್ಲ. ನನಗಿಂತದ್ ಬೇಕನ್ನೋ ತಿಳ್ಕೊ, ಒಂದ್ ತಾಸ್ನಾಗ ರೊಕ್ಕ ಹಾಕ್ತಾಳೆ, ಹೋಗಿ ತಗೊಂಬರ್ತಾನೆ, ಅಗದಿ ರಾಜನೇ ಆಗದಾನಿ. ಮತ್ ಇದಕ್ಕೆ ತೇಜಿಂದ ಇನ್ನೇನ್ ಬೇಕು ನನಗ?
ಅದಕ್ಕೂ ದೋಸ್ತ ಒಟ್ಟೆಲ್ಲ ಒರಿಯಾಕತ್ತತ್ ನಂದ. ನಾನು ಇಂಥದ್ ಹುಡುಕ್ಯಾಡಕತ್ತನ ಕರೆ ಒಟ್ಟ ಸಿಗಾಕ ರೆಡಿ ಇಲ್ಲೋ ದೋಸ್ತ. ನೀನ ನನಗೊಂದು ಹುಡುಕ್ಯಾಡ್ಬಿಡ್ಲಪ್ಪ.
ಮಂಗನ ಅಂತಾನೆ ಅದೇನ ಮಾರ್ಕೆಟ್ ಒಂದ್ ವಸ್ತು ಅನ್ನೋ ಪಟಕನ ಸಿಗಾಕ ಅದಕ್ಕೆಲ್ಲ ಗುದ್ದಾಡ್ಬೇಕು, ಓಡಾಡ್ಬೇಕು. ಅದಕ್ಕೂ ಒಂದ್ ಸ್ವಲ್ಪ ಲಕ್ಕ ನಿಶಿಬ ಅನ್ನೋದೆಲ್ಲ ಬೇಕ. ಎಲ್ಲ ಹಾಕಿರ್ತಾರೆ, ಎಲ್ಲ ಯುದ್ಧ ಮಾಡ್ತಿದ್ರಲ್ಲ, ಅದು ಹುಟ್ಟ ಅದೊಂದು ನಕ್ಷತ್ರ ಇರ್ತೈತಿ ಮನುಷ್ಯಾಗ, ಅದು ಪಡ್ಕೊಂಡ್ ಬಂದೇನಿ. ಏನ ಹೋಗ್ಲಿ ಬಿಡು, ನಿನ್ ಜೋಡಿ ಮಾತು ಹಾಕೋತ ಕೂತ್ರ ಆಕಿ ಬೈತಾಳ. ಮೊದಲ ಆಕಿ ಫೋನ್ ಹಚ್ಚಕತ್ತಾಳ, ನನಗ ಅರ್ಜೆಂಟ್ ಐತಿ, ನಾವ್ ನಡೀತೇನೆ.
ಏ ದೋಸ್ತ ದೋಸ್ತ ನಾನು ಬರ್ತನು.
ಏ ನೀ ಏನ್ ಮಾಡವ ಅಲ್ಲಿ ಬಂದೆ ಸೂಪರ್ ಕಡಿ ಬಿಟ್ಟಂಗ. ನಾ ಮೊದಲ ಅಲ್ಲಿ ಏಕಾಂತದ ಹಾಕಿದ್ರ ಮಾತಾಡಕ್ ಹೊಂಟೇನಿ. ಬರ್ತಾನ ಬರ್ತಾನ ನಡಿ, ಅಲ್ಲಿ ಮೊದಲ ಮನಿ ಹೋಗಿ ಮಕ ತಕೋಗ್ ನಡಿ.
ಈಕಿ ಎಷ್ಟು ಜಲ್ದಿ ಜಲ್ದಿ ಹೋಗ್ಯಾಳ, ಅಂಗಡಿ ತೆಗ್ದಾಳ ಇಲ್ಲ, ನನ್ಕಿಂತ ಮೊದಲು ಓಡ್ ಬಂದಾಳ. ಅಯ್ಯೋ ಅಂಗಡಿ ತೆಗ್ದಾಳಲ್ಲ, ಏನ್ ನಡ್ಸ್ಯಾಳ ಈಕಿ? ನೋಡೇ ಬಿಡ್ಬೇಕಿಲ್ಲೇ ಮರಿಗ್ ನಿಂತ ಏನ್ ಮಾಡ್ತಾಳಂತೇಳಿ.
ಮತ್ತೇನಾತ ಪಾರಿ?
ಏಯ್, ಟೈಮ್ ಎಷ್ಟಾಗೈತಿ? ಇಷ್ಟ್ ಲೇಟ ಬರೋದಾ?
ಮಂಗನ ಹತ್ತಕ್ರ ಹೋಗ, ನನ್ ಗಾಡಿ ರಿಪೇರಿ ಕೊಟ್ಟನಿ, ಹದಿನೈದು ಸಾವಿರ ರೂಪಾಯಿ ಹಾಕ್ತಂತ ಹೇಳಿ ಇನ್ನ ತಕ ಹಾಕಿಲ್ಲ. ಮತ್ತ ಲೇಟ್ ಆತ ಆದಾತ ಒದರಾಗ್ತದೆ ಇಲ್ಲಿ.
ಅಯ್ಯೋ, ನನ್ ಗಂಡನ್ ಕಡೆಯಿಂದ ರೊಕ್ಕ ಹಾಕ್ಸ್ಕೊಂಡಿನಿ, ನಿನಗ ಕೊಡದೆ ಮಾಡ್ತೀನಿ ತಗೋ, ಈ ಸದ್ಯ ಫೋನ್ ಪೇ ಮಾಡ್ತೀನಿ. ಹ್ಮ್,
ಮಂಗನ ಹಾಕ್ತಾರ ಹೋಗ, ಆಗ ಮಾಡ್ಬೇಕಲ್ಲ. ಅಲ್ಲಿ ನಾನು ನೋಡ್ಕೊತ ಬಂದೆ, ನನ್ನ ಕಾಲು ಸೋತ ಇದೆ.
ಆಯ್ತಾ, ಈ ಸದ್ಯ ಮಾಡ್ತೀನಿ. ನೀ ಬರ್ಲಾರ್ದ್ ನೋಡಿ ನನ್ ಎದೆ ಒಡೆದು ನೀರಾಗಿತ್ತ, ಇನ್ನು ಬರ್ತಾನೋ ಇಲ್ಲ ಇವ ಅಂತ.
ಹ್ಮ್ ಆಕತ್ ಆಕತ್, ಇದಕ್ಕೇನ್ ಕಮ್ಮಿ ಇಲ್ಲ, ಬರೀ ಬಿಲ್ಡಪ್ ಕೊಡೋದ್ರಾಗ ಬರ್ತಂದ.
ಹ್ಮ್, ಆಯ್ತಾ ನೋಡ್ಕೋ, ಹಾಕಿ ನೋಡ್ ಹದ್ನೈದ್ ಸಾವಿರ.
ಹಾ ಬಂದಾಲ. ಮತ್ ಈ ಕೆಲ್ಸ ಆಗ ಮಾಡ್ರಿ, ಮತ್ ಆಗ ಬರ್ತೇನೆ ನಾನು.
ನಿನಗ್ ಬೇಕಾಗಿದ್ದು ನಾನ್ ಕೊಟ್ಟಿನಿ, ನನಗ್ ಬೇಕಾಗಿದ್ದ
ನಾ ಇರುದ ಅದಕ್ಕೆ
ಹ್ಮ್ ಆಯ್ತಾ. ಇನ್ನ ಅಂಗಡಿ ಬಂದ್ ಮಾಡೋ ಟೈಮ್ ಆಯ್ತ, ನಡೀನ್.
ಮೊದಲ ಮುಚ್ಚ ಮಾತ್ ಯಾರ ಬಂದಿದ್ದು ನೋಡಿದಾರಪ್ಪ.
ಅಯ್ಯೋ, ಇನ್ನೊಂದ್ ವಿಚಾರ ಹೇಳಿಲ್ಲ ನಿನಗ.
ಏನ?
ನಮ್ಮ ಅತ್ತಿಗಿ ಡೌಟ್ ಬಂದೈತಿ, ಯಾರೋ ಹೋಗಿ ಹೇಳ್ಬಿಟ್ರ ಕಾಣಿಸ್ತೈತಿ, ಈಕಿ ಬರೇ ಅಂಗಡಿನೇ ಬಂದ್ ಇಡ್ತಾಳ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ನಿನ್ನೆ ಉಲ್ಟಾ ಪುಲ್ಟಾ ಕ್ವಶನ್ ಕೇಳಾತ್ಲ.
ಹೌದು ಅಲ್ಲ, ಇದು ಸಹ ಬರ್ಲಾ ಡೌಟ ಈಗ ಹೆಂಗ್ ಬಂತು?
ಅಯ್ಯ, ಮತ್ ದಿನ ಒಂದೇ ಟೈಮಿಗೆ ಅಂಗಡಿ ಬಂದಿರನ್ನ ಯಾರ ಹೋಗಿ ಹೇಳವ್ರೆ?
ಮತ್ತೆ ಹಿಂದಾರ್ಸಿಗೆ ಮಾತಿ ಗೊತ್ತಾಗಿ ಹಿಂದಾರ್ಸಿ ನಮಗ ಐಡಿಯಾ ಆಗ್ಬಾರ್ದು ನೋಡ.
ಅದೆಲ್ಲ ಅಲ್ಲಿ ಏಕಾಂತದಲ್ಲಿ ಇರ್ತೀವಲ್ಲ, ಅಲ್ಲಿ ಮಾತಾಡೋನು ನಡಿ ಫಸ್ಟ್.
ಮೊದಲು ಬಾರಿ ಹಾಕ ಅಲ್ಲ, ಮತ್ ಮತ್ತೆ ಯಾವ ಗಿರಾಕ್ ಬಂದ್ರೆ ಹೇಳ್ತಾರ ನಿನ್ಗೆ.
ನಿನ್ಕಿನ ಅರ್ಜೆಂಟ್ ನನಗೈತ್ ನಡಿ.
ಅದಕ್ಕ ಇಲ್ಲಿ ನಾ ಪಟ್ಟಿ ಬರವತ್ತಿ ಇನ್ನ ಇಲ್ಲಿ ಬರೋ ನೋಡಿ ನಾಲ್ಕು ಮಂದಿ ಊರಾಗ ಹೋಗಿ ಇರ್ಬೇಕು ನಿಮ್ಮ ಅತ್ತಿಗೆ.
ಹ್ಮ್ ಹ್ಮ್ ಆಯ್ತ್ ನಡಿ.
ಬಾ ಏನ್ ಪಟ್ನ ಬಾ.
ಹಾ, ನಾ ಅನ್ಕೊಂಡಂಗ ಆಯ್ತ. ನನ್ ಸಂಶಯ ಏನಿತ್ತಲ್ಲ ಅದು ಈಗ ಕ್ಲಿಯರ್ ಆಯ್ತ. ಬಿಡುದೇ ಇಲ್ಲಿ ಎಲ್ಲಿ ಹೋಗ್ತಾವ ನೋಡ್ತೀನಿ ನಾನು.
ಏ ಎಷ್ಟ್ ಅವಸರ ನಿಂದ?
ಏ ನಂದ್ ಅವಸರ ಐತಿ, ಆದ್ರ ಇನ್ನೊಂದ್ ವಿಷಯ ನಾ ಹೇಳ್ದಲ್ಲ, ನಮ್ಮ ಅತ್ತಿಗೆ ಡೌಟ್ ಬಂದದಂತ.
ಹ್ಮ್
ಸುಮ್ಮನೆ ಏನೇನೇ ಕ್ವಶನ್ ಕೇಳಾತಿದ್ಲ. ನಾ ಬಿಡ್ತೀನ, ನನ್ ಗಂಡ ನನ್ ಕೈಯಾಗದಾನ, ಅವನ್ ಇಟ್ಕೊಂಡ ಹಂಗ ಎಸ್ಕೇಪ್ ಆಗಿ ಹಾರಿ ಬಂದ್ಬಿಟ್ಟೆ.
ನನಗ್ ಗೊತ್ತಿತ್ತ ಪಾರು, ನೀ ಹಂಗ ಮಾಡ್ತೀಯತ್ತ. ಈಗ ಅದೆಲ್ಲ ಬಿಡು, ಮೊದ್ಲ ನೀನು ಟೆನ್ಷನ್ ಆಗದಿ.
ಹ್ಮ್ ಹ್ಮ್ ಈಗ ಹದ್ನೈದ್ ಸಾವಿರ ಬಂದಾವು, ನೀ ಮಾಡೋಣ.
ಹ್ಮ್ ಮತ್ತ ಏ ಅಲ್ಲ, ಎಷ್ಟ್ ರೊಕ್ಕಿದ್ರೆ ಏನು, ಎಷ್ಟ್ ಆಸ್ತಿದ್ರೆ ಏನು, ಎಲ್ಲಾ ನಾಳೆ ನನಗ ತಂದು ಕೊಡ್ತನಂತ ಇದಿ. ಹದಿನೈದು ಸಾವಿರ ಬಿಟ್ಟಿದ್ಕೆ ಯಾಕೆ ತಪ್ಪ ಮಾಡ್ಕೊಳತ್ತದಿ?
ಹ್ಮ್ ಆಯ್ತಾ ನಡಿ.
ಹ್ಮ್ ಬಾಯ್.
ಹಾ ಹೋಗೋಣ.
ಹ್ಮ್
ಪಾರ್ವತಿ,
ಯಾಕೆ ಬರತ್ತಿ? ಯಾಕೆ ಆಯ್ತದ? ಏನಾಗೈತಿ?
ರೀ, ಅಂಗಡಿಯಿಂದ ಬರಷ್ಗೆನೆ ಮನ್ಯಾಗ ಅತ್ತಿನೇ ಕಾಣವಲ್ರಿ.
ಕಾನ್ವಾಳು ಎಲ್ಲಿ ಹೋಗ್ಯಾಳ?
ಎಲ್ಲೋಗ್ಯಾರೇನೋ, ಎಲ್ಲಾ ಕಡೆ ಹುಡುಕ್ ಬಂದೆ, ಆಜು ಬಾಜುನು ಕೇಳ್ದೆ, ಎಲ್ಲೂ ಕಾಣವಲ್ರಿ.
ಎಲ್ಲಿ ಹೊಕ್ಕಾಳ? ಎಲ್ಲಿ ಅಂಗಡಿ ಕಡೆ ಹೋಗ್ಯಾಳ ನೋಡ.
ಅಯ್ಯೋ, ನಾನ್ ನಿಮ್ಗ್ ಏನ್ ಹೇಳತ್ತೀನಿ, ಎಲ್ಲಾ ಕಡೆ ಹುಡುಕ್ ಬಂದೆ ರೀ. ನನಗ ಕೈಕಾಲೇ ಆಡ್ಲಾರ್ದಂಗ ಆಗತೈತಿ. ಮೊದ್ಲೇ ಈಗಿನ ಕಾಲ್ಮನ್ ಬೇರೆ ಸುಮಾನ್, ಎಲ್ ಹೋಗಿರ್ತಾರೋ ಏನೋ.
ಹೆಂಗ್ ಮಾಡೋದೀಗ?
ಹೆಂಗ್ ಮಾಡೋದ್ ಅನ್ನಕೇನ್ರಿ, ಏನ್ರಿ ಹೆಚ್ಚು ಕಮ್ಮಿ ಹಾಕಿನ ಫಸ್ಟ್ ಕಂಪ್ಲೇಂಟ್ ಕೊಡು ನಡ್ರಿ.
ಬಾ ಹೋಗುನ್ ಬಾ. ಸರ, ನಮ್ಮವ್ವ ಒಂದ್ ಮುಂಜಾನೆಯಿಂದ ಕಾಣುವಳ ಹೇಳ್ರಿ, ಸ್ವಲ್ಪ ನೋಡ್ರಿ ಸರ್, ಎಲ್ಲಿ ಹೋಗ್ಯಾಳ ಅಂತ ಹುಡುಕಿ ಕೊಡ್ರಿ.
ಇಲ್ಲೋ ಇಲ್ಲೇ ಇಲ್ಲೇ ನಿಮ್ಮ ಆಜು ಬಾಜು ಪೌಣ್ಯಾರು ಬೀಗರು ಬೀಜರು ಅವ್ರ ಮನಿಗೆ ಅದು ಹೋಗಿರ್ಬೇಕು. ಒಂದ್ ಸ್ವಲ್ಪ ವಿಚಾರ ಮಾಡು.
ಇಲ್ರಿ.
ಇಲ್ರಿ ಸರ, ಈ ಊರಾಗಂತೂ ಯಾರು ಬಂಧು ಬಳಗನೇ ಇಲ್ರಿ ನಮಗ. ಹೇಳ್ಬೇಕಂದ್ರ ನಮ್ಮ ಅತ್ತಿ ಮನಿ ಬಿಟ್ಟು ಹೊರಗ್ ಹೋಗೋರಲ್ರಿ. ಮುಂಜಾನೆ ಇವ್ರದ್ದು ಆಫೀಸ್ ಹೋದ್ರ ನಾನು ಅಂಗಡಿ ಕಡೆ ಹೋಗಿನ್ರಿ, ಮನೆಗೆ ಇದ್ರೆ ಹೋಗೋ ಮುಂದ.
ಹ್ಮ್
ಆಮೇಲೆ ಮನೆಗ್ ಬಂದ್ ನೋಡ್ತೀನಿ, ಇಲ್ಲೇ ಇಲ್ರಿ ಅತ್ತಿ. ಊರ್ ತುಂಬಾ ಹುಡ್ಕ್ಯಾಡ್ಕೊಂಡ್ ಬಂದ್ರಿ, ಒಟ್ಟ ಕಾಣವಲ್ರಿ ಸರ. ದಯವಿಟ್ಟು ರೀ ನಿಮ್ ಕೈ ಮುಗಿದು ಹೇಳ್ತೀವ್ರಿ, ನಮ್ ಅತ್ತಿನ ಹುಡುಕ್ ಕೊಡ್ರಿ.
ನೋಡ್ರಿ, ನೀವೆಲ್ಲ ಇಷ್ಟೆಲ್ಲ ಹೇಳ್ತಾನಂದಿಂದ ನಾವು ಪಟ್ನ ಕಂಪ್ಲೇಂಟ್ ತಗೊಳಕ್ ಬರಂಗಿಲ್ಲ. ಅಂದ್ರೆ ಒಂದ್ ಸ್ವಲ್ಪ ಅಲ್ಲಿ ಆಜು ಬಾಜು ಹೋಗಿರ್ಬೇಕು. ನೋಡ್ರಿ ನೋಡ್ರಿ ಆಮೇಲೆ ನಾವು ತನಿಖೆ ಮಾಡಿ ಕಂಪ್ಲೇಂಟ್ ಬರ್ಕೋತೀವಿ.
ಇಲ್ರಿ ಸರ, ನನ್ ಹೆಂಡ್ತಿ ಹೇಳಿದಂಗ ನಮ್ಮವ್ವ ಎಲ್ಲಿ ಹೋಗಂಗಿಲ್ರಿ, ಮನ್ಯಾಗ ಇರ್ತಾಳ. ಮೇಲಾಗೆ ನಮ್ಮ ಊರಾಗ ಇಲ್ಲಿ ಯಾರು ಸಂಬಂಧಿಕರಿಲ್ರಿ, ಆಕಿ ಮನಿ ಬಿಟ್ಟು ಹೋಗಕ್ಕೆ ಅಲ್ಲ.
ಹೌದ್ರಿ ಸರ, ನಮ್ಮ ಅತ್ತೆ ಅಂದ್ರ ನಮ್ ಮನಿಗೆ ದೊಡ್ಡ ಆಧಾರ ಸ್ತಂಭ ಇದ್ದಂಗ್ರಿ. ಅವ್ರ ಕೇಳಲಾರ್ದೆ ನಾವ್ ಏನು ಮಾಡ್ತಾ ಇರ್ಲಿಲ್ರಿ. ನಮ್ಮ ಅತ್ತಿ ಮನ್ಯಾಗ ಇರ್ಲಾರ್ದಕ್ಕ ಬಾಳ್ ಮನಿ ಒಂಥರ ಬಣ ಬಣ ಅನ್ಸಾತೈತ್ರಿ. ದಯವಿಟ್ಟು ಹೇಳತ್ತೀನಿ, ನಮ್ಮ ಅತ್ತಿನ ಹುಡುಕ್ ಕೊಡ್ರಿ. ಏನಾರ ಹೆಚ್ಚು ಕಮ್ಮಿ ಆಗೋಕಿನ ಫಸ್ಟೇ ಆಕಿನ ಹುಡುಕ್ ಕೊಡ್ರಿ.
ಆಯ್ತು ಬಾ, ಬರ್ರಿ ಸ್ಟೇಷನ್ ಬರ್ರಿ, ಬಂದ್ ಕಿಶನ್ ಕಂಪ್ಲೇಂಟ್ ಬರ್ದ್ ಕೊಡ್ರಿ, ನಾವು ಮುಂದಿನ ಆಕ್ಷನ್ ನಾವು ತಗೋತೀವಿ.
ಆಯ್ತ್ರಿ.
ಏ ಆ ಪ್ರಭುಗಳವ ಎರಡ್ ದಿವಸ ಮಿಸ್ಸಿಂಗ್ ಆಗ್ಯಾಳು, ಮತ್ತ ಎಲ್ಲಿ ಹೋಗ್ಯಾಳ ನಿಮ್ಗೆ ಏನ್ರ ಸ್ವಲ್ಪ ಗೊತ್ತೈತೇನ? ಮತ್ತ
ನಮಗೇನು ಗೊತ್ತಿಲ್ಲ ರೀ ಸಾಹೇಬ್ರ, ನಾವ್ ಇಲ್ಲಿ ಇಲ್ರಿ.
ಏಯ್ ನಿನಗ್ ಗೊತ್ತೈತೇನ?
ಇಲ್ರಿ ಸಾಹೇಬ್ರ, ಅವು ಪಾಪ ಮುಗ್ಧ ಮನುಷ್ಯರ್ರಿ, ಎಲ್ಲಿ ಹೋಗ್ಯಾವ ನಮ್ಗೇನ್ ಗೊತ್ತ
ಕರೆ ಹೇಳ್ರಿ ಪಾಡ, ಇಲ್ಲ ಕರೆ ಬೂಟ್ಲಿ ಒದ್ ಬಿಡ್ತಾರ ಮಕ್ಕಳ್ರೆ. ಮತ್ತ ಆ ಆಯ್ತು, ಅವನ ಮಗ ಹೆಂಗ ಮತ್ತ ಸೊಸಿ ಹೆಂಗ?
ಸಾಹೇಬ್ರ, ಮಗ ಅಂತವ ಅಲ್ರಿ, ನೌಕರಿ ಮಾಡ್ತಾನ್ರಿ, ಓಣ್ಯಾಗ ಅಂತದ್ ಏನ್ ಇದನ್ನಿಲ್ರಿ. ಹರ್ಯಾಗ ಹೋದ್ರ ಮುಂಜಾನೆ ಹೋದ್ರ ಸಾಯಂಕಾಲ ಬರ್ತಾನ ಸಾಹೇಬ್ರ, ಅಂತ ಮನುಷ್ಯ ಅಲ್ರಿ ಅವ.
ಸಾಹೇಬ್ರ. ಆಕಿ ಸೊಸಿದಂತೂ ಹೇಳ್ತಿರ್ದ ನಡತ್ರಿ ಓಣ್ಯಾಗ ಸಾಹೇಬ್ರ. ಆಕಿ ಬದಲು ಹೇಳುದಂತೂ ನಿಂತೈತ್ರಿ. ಆಕಿ ಮಾಡೋದು ನೋಡಿ ನಾಲ್ಕು ಹುಡುಗರು ಹದಗೆಡಾಕ್ತಾವ್ರಿ ಓಣ್ಯಾಗ. ಹ್ಮ್ ಆಕಿದು ಒಟ್ಟ ಕಮ್ಮಣ ಹುಡುಗರು ಬಂದು ಅಂದ್ರ ಬಗೆಹರಿತ್ರಿ. ಏನ್ ಮಾತಾಡ್ತಾಳೋ ಅದನ್ನ ಮುಗಿದ್ ನಿಂತತ್ರಿ. ಆಮ್ಯಾಲ ಮದ್ದಿನ ಒಂದ್ ಗಂಟೆ ರೊಟ್ಟಿ ಅಂಗಡಿ ಐಕ್ಳಿ ಅಂದ್ರ ನಾಲ್ಕು ಗಂಟೆ ಮಟ್ಟ ಅವ ಯಾವ ಬರ್ತಾನ್ರಿ, ಅವ್ನ ಜೋಡಿ ಹೋಗಿಬಿಡ್ತಾರ್ರಿ.
ಐಸಿ ಅಂದಂಗ ಆ ಹುಡುಗ ಯಾರಂತ ನಿನಗೆ ಏನಾರ ಸ್ವಲ್ಪ ಗುರ್ತದ ಐತೇನ್ ಮತ್ತ?
ಸಾಹೇಬ್ರ, ಅವ ಪಲ್ಸರ್ ಗಾಡಿ ತೊಗೊಂಬರ್ತಾನ್ರಿ. ನಮ್ಗೆ ಮಾರಿ ಪರಿಚಯ ಅಷ್ಟೇ ಐತ್ರಿ.
ಹ್ಮ್
ನಾವು ಹೆಸರ ಪಸರ ನಮ್ಗೇನು ಗೊತ್ತಿಲ್ರಿ. ಬಂದ ಅವ್ರು ಬಾಗ್ಲ ಹಾಕೊಂಡು ಹೋಗ್ಬಿಡ್ತಾರೆ.
ಏ ಮಾರ ಹರಪ್ಲಾರ ನಂದ್ಯಾಪನ ಜೋಡಿ ಏ ಪರಿಚಯ ಐತೆ ಒಂದು ಗೊತ್ತೇ ನಿಂಗ?
ಹ್ಞೂ ಅವ್ರ
ಹ್ಞೂ, ಅವನ ಜೋಡಿನ ನೋಡು.
ಸಾಹೇಬ್ರು
ಸಾವಿರ ಹೇಳು ಸಾವಿರ ಹರಪಳ್ಳಿ ನಂದ್ಯಾಪನ ಜೋಡಿ ಹೋಗ್ತಾನ ನೋಡ್ರಿ.
ಅವನ್ ತಂದ ನಾಳೆ ಸ್ಟೇಷನ್ ತಂದ್ ಭೇಟಿ ಮಾಡಿ ಸರ್. ನಾನು
ಹ್ಞೂ ರೀ ಸರ್.
ಬರ್ತೀವಿ ಸಾಹೇಬ್ರ.
ಬೆಕ್ಕ ಎಟ್ಟೆ ಕಣ್ಣು ಮುಚ್ಚಿ ಹಾಲು ಕುಡಿದ್ರು ಒಬ್ರಿಲ್ಲ ಒಬ್ರು ನೋಡೇ ಇರ್ತಾರ. ಆಯ್ತು, ಅವ ಯಾವ ಅದಾನ ಅಂತ ಹೇಳ್ತಾರಲ್ಲ, ಅವನ ತಂದ ನನ್ನ ಮುಂದಕ್ಕೆ ಒಪ್ಪಿಸ್ರ ಅವನ್ ಬಾಯಿ ಬಿಟ್ಟೇ ಬಿಡಿಸ್ತಾನೆ.
ಫ್ರಿಜ್ ಯಾಕೆ ಲಾಕ್ ಮಾಡ್ಯಾಳಕಿ? ಪಾರ್ವತಿ, ಪಾರ್ವತಿ,
ರೀ
ಫ್ರಿಜ್ ಯಾಕೆ ಲಾಕ್ ಮಾಡಿದಿ?
ಫ್ರಿಜ್ಜಾ ರೀ, ಅದು ಹಾಳಾಗೈತಿ, ಹೊಲಸ್ ವಾಸನೆ ಬರಾತಿತ್ತ, ಅದಕ್ಕೆ ಲಾಕ್ ಮಾಡಿ ಇಟ್ಟಿನ ಅದನ್ನ.
ಹ್ಮ್, ಹೌದು. ಚಾವಿ ತಾಯಿ ನೋಡ್ತಾನ ಏನಾಗೈತಿ?
ಚಾವಿಯ ನಿಮ್ಗ್ಯಾಕ್ ಬೇಕ್ರಿ?
ಹ್ಮ್, ಇಲ್ಲ ಅದ್ ಏನಾಗೈತಿ ನೋಡ್ತಾನಲ್ಲ, ನಿನಗೂ ತೊಂದ್ರೆ ಆಗ್ಬಾರ್ದ.
ಅಯ್ಯೋ, ಅದ್ನಾಕ್ ಟೆನ್ಷನ್ ತಗೋತೀರಿ ನೀವು?
ಹ್ಮ್ ಹ್ಮ್ ಹೌದಾ?
ನೌಕರಿಗೆ ಹೋರಿ, ಇದೆಲ್ಲ ನಾನ್ ನೋಡ್ಕೊಂತೀನಿ, ಯಾರಿಗಾರ ಕರೆಸಿ ರಿಪೇರಿ ಮಾಡಿಸ್ತೀನಿ, ನೀವ್ ಅದೆಲ್ಲ ಟೆನ್ಷನ್ ತಗೋಬ್ಯಾಡ್ರಿ.
ಹ್ಮ್ ಆಯ್ತು.
ರೀ ಅಂದಂಗ ಅತ್ತಿದ್ ಏನಾಯ್ತ್ರಿ? ಅತ್ತಿ ಮನ್ಯಾಗ ಇರ್ಲಾರ್ದಕ್ಕ ಒಟ್ಟ ಕೈಕಾಲೇ ಆಡ್ಲಾರ್ದಂಗ ಆಗತ್ತದ
ಹೌದು, ನನಗೂ ಅದ ಚಿಂತೆ ಐತೈತಿ. ಈಗ ಆಫೀಸ್ಗೆ ಹೋಗಿ ಬರು ಮುಂದ ಸರ್ಗಟ್ ಭೇಟಿಯಾಗಿ ಬರ್ತಾನ, ಅದೇನ್ ಹೇಳ್ತಾರ ಕೇಳ್ಕೊಂಡ್ ಬರ್ತೀನಿ.
ಅಲ್ರಿ. ಇವತ್ತಿಗೆ ನಾಲ್ಕ್ ದಿನ ಆಯ್ತ ಅತ್ತಿ ಕಳ್ಕೊಂಡ.
ಹೌದ್, ನನಗೂ ಹಾಳಾಗತೈತಿ, ಏನ್ ಮಾಡ್ಬೇಕು? ಮನಿ ಬನ ಬನ ಆಗೈತಿ, ಯಾವತ್ತು ಮನ್ಯಾಗಿರಾಕಿ ಟೆನ್ಷನ್ ಆಗೈತಿ.
ನೀವು ಹಂಗ ಬಿಟ್ರ
ಇಲ್ಲ ಹೋಗಿ ಬರ್ತಾನೋ ಏನ್
ಅಲ್ಲ, ನೀವು ಹಂಗ ಬಿಟ್ರ ಪೊಲೀಸ ಅವ್ರು ತಲೆನಿ ಕೆಡ್ಸ್ಕೊಳಂಗಿಲ್ಲ. ನೀವ್ ಒಂದ್ ಸ್ವಲ್ಪ ಕೈ ತಕೊಂಡ್ ಬೆನ್ ಹತ್ಬೇಕ ಅವ್ರಿಗೆ.
ಅಟ್ಟ ಮಾಡ್ತೀನಿ ಗಪ್, ಹೋಗಿ ಬರ್ತೀನಿ ಗಪ್. ಹಾ, ಹೋಗಿ ಬರ್ತೀನಿ.
ಹಾ
ಮನಿ ಕಡೆ ಹುಷಾರ.
ಹಾ
ಹಾ.
ಹುಡುಕ ನಿಮ್ಮವನ್ ಎಷ್ಟ್ ಹುಡುಕ್ತಿ ಹುಡುಕ, ಆಕಿ ಎಲ್ಲಿ ಸಿಕ್ಕಾಳ ನಿನಗ? <laughs>
ಸಾಹೇಬ್ರು ಇವ ನೋಡ್ರಿ ಹರಪಳ್ಳಿ ನಂಜಪ್ಪ, ನಾಲ್ಕು ಒದ್ರೆ ಎಲ್ಲ ಹೇಳ್ತಾನೆ ಸಾಹೇಬ್ರು.
ಏ ಬೋಸಡಿಕೆ, ಏನ್ ನಡ್ದೈತ್ಲೇ ಇದ? ಆ ಪ್ರಭುನ ಐತದು ನಿನ್ ದೋಸ್ತಂದು ಏನ್ ನಡ್ದೈತಿ? ನಿಜ ಬಾಯ್ ಬಿಟ್ಟಿ ಸರಿ, ಇರ್ಲಿಲ್ಲ ಅಂದ್ರೆ ಮಗನ ಪೊಲೀಸ್ ಸ್ಟೇಷನ್ ಹೋಗಿ ಬೆಂಡ್ ಹತ್ತಿ ಬಿಡ್ತೀನಿ, ಬೆಂಡ.
ಸರ, ನನಗೆ ಅದ್ರ ಬದಲು ಏನೂ ಗೊತ್ತಿಲ್ರಿ. ಬಟ್ ಅವ ನನ್ನ ದೋಸ್ತನ ಅದನ್ನ ಕರೆಯೋದೆ, ಬಟ್ ಅದ್ರ ಬದ್ದಲ ಅವನ ಬದ್ದಲ ನನಗೆ ಏನು ಗೊತ್ತಿಲ್ಲ ಸರ್. ಅವ ಯಾವಾಗ್ಲೂ ನನ್ ಕೂಡ ಭೇಟಿಯಾಗಿರ್ತಾನ್ರಿ, ಅದಷ್ಟ ಗೊತ್ತೈತ್ರಿ. ಮತ್ತ್ ಇಂಥದ್ದೇನು ನಂಗೆ ಹೇಳೇ ಇಲ್ರಿ ಅವ.
ಸಾಹೇಬ್ರ ಸುಳ್ಳು ಹಾಕ್ತಾನ್ರಿ, ಇಬ್ರು ಒಂದೇ ಚೀಲ ಕಾಲ್ ಹಾಕ್ತಾರೆ. ಸ್ಟೇಷನ್ ಕೂದ್ ನಾಲ್ಕು ಸದಾ ಹೊರಗೆ ಬರ್ತಾರೆ.
ಏ ಬೋಸಡಿ ಮಗನ, ಅವ್ ಹೇಳುದು ಕರೆಕ್ಟ್ ಐತೆ. ಅದೇನ್ ಸರಿಯಾಗಿ ಬಾಯ್ ಬಾಯ್ ಬಿಡ್ತೇನಿಲ್ಲೋ?
ಸರ ಸರ ಸರ್ ನನಗೆ ಗೊತ್ತಿದ್ದಷ್ಟು ಹೇಳ್ತೇನ್ರಿ. ಆ ನಮ್ ದೋಸ್ತಗ ಪ್ರಭು ಹೆಂಡತಿಗೆ ಇಬ್ರು ಕೂಡಿ ಇದ್ದಿದ್ದಂತ್ರು ಕರೆ ಐತ್ರಿ. ಆಮೇಲೆ ಅವ್ರ ಕೂಡಿ ಚಲೋ ತಂಗ ನುಗ್ಗೋದಾಗ್ಲಿ ಹೋಗೋದಾಗ್ಲಿ ಅದ್ರ ಬದಲು ಅಷ್ಟೇ ಗೊತ್ತೈತಿ ಸರ್. ಮತ್ ನನಗೆ ಯಾವ್ದು ಗೊತ್ತಿಲ್ರಿ
ಆ ಪ್ರಭು ನಾವು ಮಿಸ್ಸಿಂಗ್ ಆಗ್ಯಾಳ, ಹೆಂಗ್ ಮಾಡೋದಿಲ್ಲ
ಸರ್. ಅದ್ರ ಬದಲು ಏನು ಗೊತ್ತಿಲ್ಲ ಸರ್.
ಏ ಬೋಸಡಿ ಮಗನ, ನಾಟಕ ಹಚ್ಚೇನ? ಒಂದೇ ಅಪರಾಧಿ ನೀನ ಹಾಕ್ಬಿಡ್ತಿ. ಅವ ಹೇಳ್ದಾನು ಸರಿಯಾಗಿ ನನಗ್ ತೋರ್ಸ್ ನಡಿ.
ತೋರಿಸ್ತೀನಿ ಸರ್, ತೋರಿಸ್ತೀನಿ ಸರ್. ಏನ ನಂದ ಮದುವೆನ ಆಗಿಲ್ರಿ, ಯಾವ್ದೋ ಒಂದ್ ಕೇಸು ಹಾಕಕ್ ಹೋಗ್ಬೇಡ್ರಿ ಸರ್ ನನ್ ಮ್ಯಾಗ್ರಿ. ನಮ್ಮ ಅಪ್ಪಗೆ ಇದೆಲ್ಲ ಗೊತ್ತಾಯ್ತು ತಿಳ್ಕೊರಿ ಸರ್. ಈಗ ಮೊದಲ ಎಲ್ಲಕ್ಕೂ ನನಗ್ ಬೈತಾನ ಸರ್. ಎರಡ್ ಎಕರೆ ಹೊಲ ತಗೊಂಡ್ ಕಿಸಿಂದ ಇಲ್ಲೆಲ್ಲ ದುಡ್ಕೋತ್ಕೊಂಡ್ರು ಚಂದಂಗ ಐತೆ ಇಂಥದೆಲ್ಲ ಗೊತ್ತಾಗ್ತದ ಸರ್. ನಮ್ಮ ಅಪ್ಪ ಬಾಳ ಕೆಟ್ಟ ಬಡಿತಾನ ಸರ್. ಸರ್ ಅವ್ನ್ ತೋರಿಸ್ತೇನ್ರಿ, ಆ ಉಂಟು ನೀವು ಉಂಟ್ರಿ ಸರ್. ನೀವೇನ್ ಬೇಕಾದ್ ಮಾಡಿ ನನ್ ಮ್ಯಾಗ ಒಂದು ಕೇಸ್ ಹಾಕ್ಬೇಡ್ರಿ ಪ್ಲೀಸ್ ಸರ್.
ಆಯ್ತ್ ಬಾ, ತೋರ್ಸ್ ನಡಿ ಅವ್ನು.
ತೋರಿಸ್ತೇನೆ ಬರ್ರಿ.
ನಾಡಿ ತೋರ್ಸ್ ನಡಿ ಮಗನ.
ಹಲೋ ಪಾರಿ, ಅಲ್ಲ ನನ್ನ ನಿನ್ನ ಆಟಕ್ಕ ನಿಮ್ಮ ಮಾತಿ ಅಡ್ಡಾಗಿದ್ಲ. ಆ ದೇವ್ರ ಪುಣ್ಯದಿಂದ ಕೆಲವು ಏನು ನಮ್ಮಿಬ್ಬರದು ಹಾದಿ ಭಾಳ ಸುಲಭ ಆತ. ಮತ್ತೆ ಜಲ್ದಿ ಬಂದ್ಬಿಡ್ಲಾ? ಏನೋ ಬರಂಗಿಲ್ಲ ನೋಡ ಹೇಳ್ತ, ಮತ್ ನಾನು ಬರ್ತೇನೆ ಅಲ್ಲೇ ಇಲ್ಲೇ ಹಿಂದ್ ಬಾಯಿ ಪಡ್ದಾಗ ಬಂದ್ ಪಟ್ಟ ಬಾ.
ಏಯ್, ಯಾರ ಜೋಡಿ ಮಾತಾಡತ್ತೀರಿ?
ಸರ್ ಫ್ರೆಂಡ್ ಸರ್ ಫ್ರೆಂಡ್ ಜೊತೆ ಮಾತಾಡತ್ತೀನಿ
ಫ್ರೆಂಡ್ ಇವ್ರು ಪಾರ್ವತ್ ಹೆಸರತ್ಲೆ
ಸರ್. ಹಂಗೆ ಮಾತಾಡತ್ತೀವ್ರಿ ಸರ್. ಹೇಳಿ
ಆ ಪ್ರಭು ನಾವು ಈ ಪಾರುನ ಹತ್ತಿ ಮಿಸ್ಸಿಂಗ್ ಆಗ್ಯಾಳ ಮಗನ, ನಿನ್ ಮ್ಯಾಲ ಕಂಪ್ಲೇಂಟ್ ಕೊಟ್ಟಾರ ಅವ್ರ.
ಸರ್. ಅವ್ರಿಗೆ ನನಗೆ ಏನ್ ಸಂಬಂಧ ಸರ್?
ಸ್ಟೇಷನ್ ಕೋದ್ ಬೆಂಡ್ ಹತ್ರ ಮಗನ ನೀ ಅಂದಾಗ ಬಾಯ್ ಬಿಡಂಕಂತಿ.
ಸರ್ ಇದಕ್ಕೂ ಅದಕ್ಕೂ ನನಗೇನ್ ಸಂಬಂಧ ಸರ್? ಬೇಕಾದವ್ರಿಗೆ ನನ್ ಮ್ಯಾಗ ಕಂಪೇರ್ ಕೊಡ್ತಾರೆ, ನಾ ಏನ್ ಬಂದ್ ಸರ್ ಅಂತದ.
ಹಗಲೆಲ್ಲ ಪಟ್ಟಿ ಅಂಗಡಿ ಮುಂದೆ ನಿಂದ್ರದು ಮಾತಾಡುದು ಬಾಳ ಸಲಿಗೈತೈತಿ ನಿಂದ.
ಸರ್ ಪಟ್ಟಿ ಅಂಗಡಿ ಮುಂದೆ ಬಂದ್ ನಿಂದಿರ್ತಾನ ಅಂತೀರಿ ಸರ್. ಮತ್ತೆ ಪಟ್ಟಿ ಅಂಗಡಿ ತೆಗೆದ್ರೆ ಹೋಗಬೇಕಲ್ಲ ನಾವ್ ಮೊದಲ ವಿಮಾನ ತನ ರೈಲ್ ಮಿಂತ್ಕೊಂಡಿ ಮತ್ತೆ ಅಲ್ಲಿ ನಾವು ವಿಮಾನ ತಗೊಳಕ್ ಹೋಗ್ತೀವಿ, ಅದಕ್ಕೇನ್ ಸಂಬಂಧ ಐತಿ ಸರ್?
ಏಯ್ ಬೋಸಡಿ ಮಗನ, ನಿನಗೆ ಇಮಲ್ ಬೇಕಾದ್ರ ಸರಿಯಾಗಿ ಅಂಗಡಿ ಹೋಗಿ ಇಮಲ್ ತನ್ನದು. ಅಕ್ಕಿ ಜೋಡಿ ಏನ್ ನಿನ್ ಫೋನ್ ಸಲಿಗೆ? ಏಯ್ ಬೋಸಡಿಕೆ, ಮಧ್ಯಾಹ್ನದಾಗ ಒಂದಕ್ಕೆ ಅಂಗಡಿ ಬಂದ್ ಮಾಡ್ರಿ ನಾಲ್ಕರ ತನ ಎಲ್ಲಿ ತಿರ್ಗಾಡಕ್ ಹೋಗ್ತೀರಿ ನೀವು? ಪಲ್ಸರ್ ಗಾಡಿ ಮೇಲೆ ತಿರ್ಗಾಡಕ್ ಹೋಗಿರತ್ತ. ಎಲ್ಲಿ ಹೋಗ್ತೀರಿ? ಏನ್ ನಡತ್ ನಿಮ್ದೆಲ್ಲ ಇದ?
ಸರ್ ಸರ ನೋಡ್ರಿ, ನಾವು ಕಾಯಂ ವಿಮಲ್ ತರಕ್ ಹೋಗ್ತೀವ್ರಲ್ಲ, ಹಿಂಗಾಗಿ ಸ್ವಲ್ಪ ನಾವು ಪರಿಚಯ ಇದೀವ್ರಿ. ಹಂಗ ಅಂದ್ಬಿಟ್ಟ ಅವ್ರ ಏನೋ ಸಾಂಚೆ ತರತ್ತಂದ್ರ ಅಂಗಡಿಯಾಗಿಂದ, ಅದಕ್ ನಾ ಗಾಡಿ ಮೇಲೆ ಕುಂಸ್ಕೊಂಡ್ ಹೋಗೀನಿ ಸರ್. ನೀವು ಅದ್ರ ನೋಡಿ ತಪ್ಪು ತಿಳ್ಕೊಂಡ್ರೆ ನಾ ಏನ್ ಮಾಡಕ್ ಬರ್ಬೇಕು ಸರ್? ಒಬ್ರು ಪರಿಚಯ ಇದ್ರ ಅವ್ರ ಗಾಡಿ ಮೇಲೆ ಕರ್ಕೊಂಡ್ ಹೋದ್ರು. ಈ ಜನ ನೂರೆಂಟ್ ಮಂದಿ ನೂರಾ ತರ ಹೇಳ್ತಾರ ಸರ್, ಅವ್ರದೆಲ್ಲ ಕೇಳಿ ನೀವು ಹಿಂಗ ನಾವ್ ಮಾಡ್ಬಾರ್ದು ಸರ್ ನೀವು.
ಏಯ್, ಮತ್ತೊಬ್ರ ನೆಂಟ್ರನ್ನ ಗಾಡಿ ಮೇಲೆ ಕುಂಡಿಸ್ಕೊಂಡು ಹೋಗಕ್ ನಾಚಿಕೆ ಬರೋದಿಲ್ಲ? ನಿಮ್ಮಂತ ಕಾಮುಕರು ಇರುವುದರಿಂದ ನಮ್ಮ ಕರ್ನಾಟಕದಾಗ ಮೂಲೆ ಮೂಲೆಯಾಗನು ಕ್ರೈಮ್ಗಳು ಹೆಚ್ಚಾಗಕತ್ತಾವ. ಮೊನ್ನೆ ಬೆಂಗಳೂರಾಗ ಒಂದ್ ನಾಯಿ ಸಹಿತ ಬಿಟ್ಟಲ್ಲ, ಹಲ್ಕಟ್ ಸೊಳೆ ಮಕ್ಕಳು ನಾಯಿ ಬಾಯಾಗ ಅರಿಬಿ ತುಂಬಿ ಕೈಯ ಕಾಲ ಕಟ್ಟಿ ರೇಪ್ ಮಾಡ್ಯಾರ. ಅಂತ ಮಂದಿ ಹೋಯ್ತು ನಮ್ ಕರ್ನಾಟಕದಾಗ ಕೊತ್ ಸೊಳೆ ಮಕ್ಕಳು.
ಸರ್ ಬಾಯ್ ಐತಿ ಹೇಳಿ ಆ ಥರ ಮಾತಾಡಬೇಡ್ರಿ. ನಾ ಅಂತ ಹುಡುಗ ಅಲ್ರಿ, ನೀವು ನನ್ನ ತಪ್ಪು ತಿಳ್ಕೊಂಡ್ರಿ ಸರ್. ನೀವು ನನ್ನ ಅರೆಸ್ಟ್ ಮಾಡ್ಬೇಕಂದ್ರ ಅರೆಸ್ಟ್ ವಾರೆಂಟ್ ತಗೊಂಡ್ ಬರ್ಬೇಕ. ನಮಗೂ ಎಲ್ಲ ಕಾನೂನು ಗೊತ್ತೈತಿ ಸರ್. ಒಬ್ರು ವಕೀಲ್ ನಟ ಮಾತಾಡ್ತಾನ್ರಿ ಬೇರೆ.
ಹ್ಮ್ ಅರೆಸ್ಟ್ ವಾರೆಂಟ್ ಬೇಕ ನಿನಗ? ಪುರ ಸಮೇತ ಬಂದ್ ನನಗೇನ್ ಮಾಡ್ಬೇಕು ಅನ್ನೋದು ಗೊತ್ತೈತಿ.
ದೋಸ್ತ, ನಿನ್ನ ದೋಸ್ತಿ ಮಾಡಿ ಕಿಸಿಂದ ಏನತ್ಲ ಪೊಲೀಸರೆಲ್ಲ ನಾನಂತೂ ಹುಡ್ಕ್ಯಾಡಂಗ್ ಬರಂಗ್ ಮಾಡಿದ್ರು. ಭಾಳ ಕೆಟ್ಟ ಅನ್ಸಿತ್ತು ದೋಸ್ತ. ಏನ್ ಮಾಡಿರ್ತೀವಿ ನೀ?
ಏ ಇಟ್ಟಿಕಲ್ಲ ಅನ್ಸ್ತಾರಣ ಅವ್ರು ನೋಡ್ಲಿ, ಪೊಲೀಸರ ಹೆಂಗ್ ಗೊತ್ತೈತೇನೆ, ಅಂಜಿರ ಅಂದಿಸ್ತಾರ ಏನ. ಅವ್ರ ತಕ ಏನ್ ಸಾಕ್ಷಿ ಐತಿ ನಾನು ಇಡಾಕ್ ಬಂದಾರ ಅವ್ರು. ಬಂದ ಡೈರೆಕ್ಟ್ ನಾನು ಎದಿ ಮೇಲೆ ಹಂಗಿ ಹಿಡಿದ್ರ ಬಾಲ್ ಕಸ್ಕೊಂಡ್ರ ಆ ನಾನ ಕೇಸ್ ಹಾಕ್ಬೋದು ಅವ್ರ ಮ್ಯಾಲ, ಯಾಕಂದ್ರ ಮಾನಸಿಕವಾಗಿ ಹಿಂಸೆ ಮಾಡ್ಯಾರ ಅಂತೇಳಿ. ಅರ್ಥ ಆತಲ್ಲ? ಅವೆಲ್ಲ ಕಾನೂನು ಗೊತ್ತಿರ್ಬೇಕ. ನೀ ಎದಕ್ ಅನ್ಸತ್ತಿದೀನಿ ಅದಲ್ಲೇ?
ನೋಡಪ್ಪ, ನೀ ಅದೇ ಅದೇ ಅಂತೇಳಿ ಪೊಲೀಸ್ ಸ್ಟೇಷನ್ದಾಗ ಬೂಟ್ ಗಾಡ್ಲಿ ಒತ್ತಾಯ ಮಾಡ್ಬೇಡ.
ಅಲ್ಲೋ, ನಾನ್ ದೋಸ್ತಿ ಮಾಡಿದ್ವಿ ವಾದ್ರ ನಾ ಕೊದಿತಾರ, ಅದಕ್ಕೂ ಸಜ್ಜ ಇರ್ಬೇಕು. ನೀ ಅಂತ ದೋಸ್ತ ಈಗ ಅಂಜಿ ತಗೋತಾರ ನಗಾತದಿ.
ಹಲೋ ದೋಸ್ತ, ಆ ಪಾರುಗಳಾಯ್ತು ಬೇರೆ ಮಿಸ್ಸಿಂಗ್ ಆಗ್ಯಾಳತ್ತ. ನೀ ಮೊದ್ಲ ಕ್ಯಾಟ್ ಓಡಾಳ ಅಂತಂದ್ರ ಹುಮ್ ಸುಳಿ ಮಗ ಬೇರೆ. ಕರಣ್, ನೀ ಏನಾರು ಮಾಡಿದ್ಯಾನ ಮತ್ತಕೇನ?
ಏ ಹಡ್ಸಿ ಮಗನ, ಅವ್ರ ಆತಿ ಮಿಸ್ ಆದ್ರ ನನಗೇನ್ ಸಂಬಂಧ? ನನಗ ಪಾರೋಗ ಅಟ್ಟ ಐತಿ, ಅವ್ರ ಅತ್ತಿದ್ ನನ್ಗೇನ್ ಗೊತ್ತು? ಎಲ್ಲಾರು ಪಾನ ಮನೆಗೆ ಹೋಗಿರ್ಬೇಕಲ್ಲ. ಅದನ್ ಬಿಡ, ನೀ ಮೊದಲ ಅಂದ್ಬರ್ಕ ದರಲ್ಲ ಹೋಗಿ ನಾನ ಅವ್ರನಾಗ ಎಸ್ಕೇಪ್ ಆಗೈತೆ ಹೇರು ಹೇಳವನಿ ಅಂತ ಹಾಪದೀನಿ. ಎಟ್ರ ಅನ್ಸ್ತು ನಿನ್ ಕಾನೂನು ಗೊತ್ತೈತಲ್ಲ? ಒಬ್ರನ್ನ ಯಾರು ಅಟ್ಟ ಈಜಿ ಅರೆಸ್ಟ್ ಮಾಡಕ್ ಆಗಲ್ಲ, ಅಂಜಿಸ್ತಾರ ಅವ್ರ ಹಂಗ ಬಾಯಿ ಬಿಡ್ಸಕ್ ಅವ್ರು ಟ್ರೈ ಮಾಡ್ತಿರ್ತಾರೆ. ನಾವೇನು ಮಾಡ್ಯಾರ, ನಾ ಯಾಕೆ ಬಾಯ್ ಬಿಡೋನು? ಅವ್ರ ನನ್ ಮೇಲೆ ಇದೀನಿ ಹೆಂಗೆ ಹೇಳಿದ್ರೆ ಅವ್ರಿಗೆ ಬಾಳ ಬೇಜಾರಾತ.
ಅಲ್ಲೋ, ನೀ ಮಾಡಿದ ಕೆಲ್ಸಕ್ಕ ನಿನಗ ಹಾರ ಹಾಕಿ ಸನ್ಮಾನ ಬೇರೆ ಮಾಡ್ತಾರ. ಅಲ್ಲೋ, ಆ ಪಟ್ಟಿ ಅಂಗಡಿಗೆ ಎಮ್ಮಲ್ ತಿಂತ ತಿಳ್ಕಿಸಿಂದ ಏನತ್ಲ ಆ ಪಾರಿನ ಎಬ್ಬಿಸ್ಬಿಟ್ಟಪ್ಪ. ನೀ ಮಣ್ಣು ತಿನ್ನು ಕೆಲಸ ಮಾಡಿದಿ, ಮತ್ತ ಬೂಟ್ ಗಾಡ್ಲೆ ಒದಲ್ದ ಸುಮ್ ಇಡ್ತಾರ ನಿನಗ. ಈಗ ಸುಮ್ ಬಿಟ್ಟು ಹೋಗ್ಯಾರ, ಅದ ಚಲೋ ಐತ್ ಮಾರ. ನಿನ್ ದೋಸ್ತಿ ಎದಕ್ ಮಾಡಿ ಅನ್ನೋದು ಅನ್ಸ್ಬಿಡ್ತೀವಿ. ನಿನ್ ದೋಸ್ತಿನ ಬೇಕಾಗಿಲ್ಲ, ಹೋಗ ಹೋಗ್ ಮಾರ ಹೋಗ್.
ಏ ನಿನ್ ದೋಸ್ತಿ ಆಗ್ಬೇಕಾಯ್ತವ ನೋಡಿ, ನನಗೆಲ್ಲ ನೋಡಿದೆ ನಿಮ್ಮಂತಾರ ಬಾ ಮಂದಿ ಬರ್ತಾರೆ ನೋಡಿ ನಾನು.
ಆಯ್ತಾ ನಡಿ ಮಾರ.
ಅಲ್ಲ, ಧೈರ್ಯ ಇರ್ಲಿಕ್ಕೆ ಎದಕ್ ದೋಸ್ತಿ ಮಾಡ್ತೀರಿ? ಹ್ಮ್ ಆದ್ರ ಮೆಚ್ಬೇಕ, ಪಾರು ಎಷ್ಟ್ ಧೈರ್ಯ ಐತಿ ಹಾಕೋಬೇಕಂತ ಜೊತೆಗಿದ್ರ ನಿಮ್ಮಂತಾರ ಹತ್ತು ಮಂದಿನ ಖರೀದಿ ಮಾಡ್ತಾನೋ, ದುಡ್ಡು ಓದಿದ್ರೆ ಬೇಕಾ ಸಿಗ್ತೈತಿ. ಹೋಗ ಹೋಗ ನಡಿ.
ಬಾ.
ಏ ನೋಡ, ನಿನ್ ಗಂಡ ಗಿಂಡ ಬಂದ್ಗಿದ್ದಾನು. ಅಲ್ಲ, ನೀವೇನು ಅಗದಿ ಮಹಾರಾಣಿಗತೆ ನಾನಾ ಕರೆ ಕಸ ಗಂಡ ಮುನಿ ಕರ್ಸಿದಿ, ಮಾತಾ ಬಂದ ದೊಡ್ಡ ಅದಂತ ಆಗ್ಬಾರ್ದ.
ಏ ಅವ ಬರಂಗಿಲ್ಲ, ಅವ ಪೊಲೀಸರಿಗೆ ಬೆಟ್ಟ ಆಗಕ್ ಹೋಗ್ಯಾನ. ಅವ ಏನ ಮಾತಾಡಿ ಬರಾಕ ಲೇಟ್ ಆಕೈತಿ, ಅಷ್ಟೊತ್ತಿಗೆ ನಮ್ ಕೆಲ್ಸ ಮುಗ್ಸುನ್ ಬಾ.
ನೋಡ, ಅವಸರಕ್ಕೆ ಅಪಾಯ ಅಂತಾರ, ವಿಚಾರ ಮಾಡ.
ಏನಿಲ್ಲ.